ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಒಂದಷ್ಟು ಮಂದಿಯ ಬಾಂಧವ್ಯ ಇರುತ್ತಲ್ಲ, ಅದನ್ನು ನಾವು ಎಕ್ಸ್ಪ್ಲೇನ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಪರಸ್ಪರ ಒಬ್ಬರನ್ನ ಬಿಟ್ಟು ಇನ್ನೊಬ್ಬರು ಇರಲಾರದಂಥ ಗಟ್ಟಿಯಾದಂಥ ಬಾಂಡಿಂಗ್ ಅದು. ಅಪ್ಪಿ ತಪ್ಪಿ ಅದರಲ್ಲಿ ಒಬ್ಬರು ಜಗತ್ತನ್ನ ಬಿಟ್ಟು ಹೋಗಿಬಿಟ್ರೆ ನಿನ್ನನ್ನೇ ನಾನು ಫಾಲೋ ಮಾಡ್ತೀನಿ ಅನ್ನುವಷ್ಟರ ಮಟ್ಟಿಗಿನ ಆಳವಾದಂಥ ಬಾಂಧವ್ಯ ಅದು. ಕೆಲವೇ ಕೆಲವು ಮಂದಿಯಲ್ಲಿ ಮಾತ್ರ ಇಷ್ಟು ಗಟ್ಟಿಯಾಗಿರುವಂತಹ ಆ ಪ್ರೀತಿ, ಆ ಬಾಂಡಿಂಗನ್ನು ನೋಡೋದಿಕ್ಕೆ ಸಾಧ್ಯ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆಂದ್ರೆ, ಇದೀಗ ಅಂಥದ್ದೇ ಒಂದು ಘಟನೆ ನಡೆದು ಹೋಗಿಬಿಟ್ಟಿದೆ. ಬಂಧುಗಳೇ, ಇತ್ತೀಚೆಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮಂಡ್ಯ ಮೂಲದ ನಟಿ, ಕನ್ನಡದ ಸಾಕಷ್ಟು ಸೀರಿಯಲ್ಗಳಲ್ಲಿ ಅಭಿನಯಿಸಿ ಪ್ರಖ್ಯಾತಿ ಪಡೆದು ತೆಲುಗಿನ ತ್ರಿನಯನಿ ಸೀರಿಯಲ್ ಮೂಲಕ ಮುನ್ನೆಲೆಗೆ ಬಂದಂತ ನಟಿ pavitra Jayaram ಕಾರು ಅಪಘಾತ ಆಗತ್ತೆ. ಅಪಘಾತದ ಸಂದರ್ಭದಲ್ಲಿ ಆದಂತ ಶಾಕ್ನಿಂದ ಬ್ರೈನ್ ಸ್ಟ್ರೋಕ್ಗೆ ಒಳಗಾಗಿ pavitra Jayaram ಸಾವನ್ನಪ್ಪಿ ಬಿಟ್ರು. ಇದೆಲ್ಲದಕ್ಕೂ ಕೂಡ ಪ್ರತ್ಯಕ್ಷ ಸಾಕ್ಷಿಯಾದಂಥವರು ಅಥವಾ ಅವರ ಜೊತೆಗೆ ಪ್ರಯಾಣವನ್ನ ಮಾಡ್ತಾ ಇದ್ದಂಥವ್ರು ಅಂದ್ರೆ ತೆಲುಗಿನ ಖ್ಯಾತ ನಟ ಆಗಿರುವಂಥ Chandrakanth, pavitra Jayaram ಅವರ ಆಪ್ತ ಗೆಳೆಯ. ಕಣ್ಣಾರೆ ಆ ಘಟನೆಯನ್ನ ಕಂಡಂಥವರು, ಅದಾದ ಬಳಿಕ ಅದನ್ನು ಅರಗಿಸಿಕೊಳ್ಳಲಾಗದೆ ಕ್ಷಣ ಕ್ಷಣವೂ ಒದ್ದಾಡ್ತಾ ಇದ್ದಂಥವರು Chandrakanth. ಇದೀಗ Chandrakanth ಕೂಡ ನೇಣಿಗೆ ಶರಣಾಗಿದ್ದಾರೆ. ತಮ್ಮ ಪ್ರಾಣವನ್ನ ತಾವೇ ಕಳ್ಕೊಂಡಿದ್ದಾರೆ. ಊಹೆ ಮಾಡಲಾರದಂತಹ ಅಪರೂಪದ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. pavitra Jayaram ಇನ್ನಿಲ್ಲ ಎನ್ನುವಂತಹ ನೋವಿನಿಂದ, ಆ ಸಂಕಟದಿಂದ ಹೊರಬರಲಾರದೆ ನಾನು ಕೂಡ ನಿನ್ನ ಜೊತೆಗೆ ಬರ್ತೀನಿ ಅಂತ Chandrakanth ಕೂಡ ಇದೀಗ ತಮ್ಮ ಪ್ರಾಣವನ್ನ ತಾವೇ ಕಳ್ಕೊಂಡು ಬಿಟ್ಟಿದ್ದಾರೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಅಪರೂಪದ ಇಂತಹ ಘಟನೆಯನ್ನ ಗಮನಿಸ್ತಾ ಇದ್ವಿ. ಇದೀಗ ಅಂಥದ್ದೇ ಒಂದು ಘಟನೆ ಮತ್ತೊಮ್ಮೆ ನಡೆದಂತಾಗಿದೆ. ಹಾಗಾದ್ರೆ ಯಾರಿದು Chandrakanth? pavitra Jayaram Chandrakanth ನಡುವೆ ಇದ್ದಂತಹ ಬಾಂಧವ್ಯ ಏನು? ಹಾಗಾದ್ರೆ ಏನೆಲ್ಲ ಆಯ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಉಳಿದ ವಿಚಾರ ಆಮೇಲೆ ಹೇಳ್ತೀನಿ. ಮೊದಲಿಗೆ ಏನೇನಾಯ್ತು ಇತ್ತೀಚೆಗೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, pavitra Jayaram ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕನ್ನಡದ ಜೋಕಾಲಿ ಸೇರಿದಂತೆ, ರಾಧಾರಮಣ ಸೇರಿದಂತೆ ಒಂದಷ್ಟು ಸೀರಿಯಲ್ಗಳ ಮೂಲಕ ಮುನ್ನೆಲೆಗೆ ಬಂದಂಥವರು. ಅದಾದ ಬಳಿಕ ತ್ರಿನಯನಿ ಸೀರಿಯಲ್ ಅವರಿಗೆ ಸಾಕಷ್ಟು ಪ್ರಸಿದ್ಧಿಯನ್ನ ಕೊಟ್ಟಿತ್ತು. ಈ ಹಿಂದೆ ಅವರ ಬದುಕಿನಲ್ಲಿ ಏನೇನೋ ಒಂದಷ್ಟು ಎಡವಟ್ಟಾಗಿತ್ತು, ಏಳು ಬೀಳುಗಳನ್ನ ಕಂಡಿದ್ರು. ಇತ್ತೀಚೆಗಷ್ಟೇ ಬದುಕು ಎಲ್ಲ ರೀತಿಯಲ್ಲೂ ಕೂಡ ಸರಿಯಾಯಿತು, ಬದುಕೊಂದು ಹಳಿಗೆ ಬಂತು ಎನ್ನುವ ಸಂದರ್ಭದಲ್ಲಿ ವಿಧಿ ಅವರ ಬಾಳಲ್ಲಿ ಆಟ ಆಡಿ ಬಿಡ್ತು. ಮಂಡ್ಯದಿಂದ ಹೈದರಾಬಾದ್ಗೆ ಹೋಗುವ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅವರ ಕಾರಿಗೆ ಅಪಘಾತ ಆಗತ್ತೆ. ಅಪಘಾತದಲ್ಲಿ ಬ್ರೈನ್ ಸ್ಟ್ರೋಕ್, ಅಂದ್ರೆ ಆ ಶಾಕ್ನಿಂದ ಹೊರಬರಲಾರದೆ ಬ್ರೈನ್ ಸ್ಟ್ರೋಕ್ನಿಂದಾಗಿ pavitra Jayaram ಸಾವನ್ನಪ್ತಾರೆ. ಆ ಸಂದರ್ಭದಲ್ಲಿ ಅವರ ಜೊತೆಗೆ ಪ್ರಯಾಣವನ್ನ ಮಾಡ್ತಾ ಇದ್ದಂಥವರು ಅಂದ್ರೆ ತೆಲುಗಿನ ಖ್ಯಾತ ನಟ ಆಗಿರುವಂತ Chandrakanth. ಆ ಎಲ್ಲ ಘಟನೆಗೂ ಕೂಡ ಪ್ರತ್ಯಕ್ಷವಾದಂತ ಸಾಕ್ಷಿ ಆಗಿದ್ರು. ಅದಾದ ಬಳಿಕ Chandrakanth ಮಂಡ್ಯದಲ್ಲಿ pavitra Jayaram ಅವರ ಅಂತ್ಯಕ್ರಿಯೆಗೂ ಕೂಡ ಬಂದಿದ್ರು. ಮಾಧ್ಯಮದವ್ರ ಜೊತೆ ಮಾತಾಡಿದ್ರು, ಕಣ್ಣೀರು ಹಾಕಿದ್ರು. ಒಂದು ಇಪ್ಪತ್ತು ನಿಮಿಷ ಬೇಗ ಆಂಬುಲೆನ್ಸ್ ಬಂದಿದ್ರೆ pavitra Jayaram ಉಳಿತಿದ್ರು ಅಂತ ಹೇಳಿ ಬಿಕ್ಕಿ ಬಿಕ್ಕಿ ಅತ್ತಿದ್ರು. ಅದಾದ ಬಳಿಕವೂ ಕೂಡ ಅವರಿಗೆ pavitra Jayaram ಅವರ ಆ ಸಾವನ್ನ ಅರಗಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಆಗಿರ್ಲಿಲ್ಲ.
ಇನ್ಸ್ಟಾಗ್ರಾಮ್ನಲ್ಲಿ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು pavitra Jayaram ಅವರ ಫೋಟೋಗಳನ್ನು ಹಾಕ್ತಾ ಇದ್ರು, ಪೋಸ್ಟ್ ಅನ್ನ ಹಾಕ್ತಾ ಇದ್ರು. ನಿನ್ನನ್ನ ಬಿಟ್ಟಿರೋದಕ್ಕೆ ಸಾಧ್ಯವೇ ಆಗ್ತಿಲ್ಲ ಎನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಜೊತೆಗೆ ಇವತ್ತು ಅವರ ಬರ್ತಡೆ, pavitra Jayaram ಬರ್ತಡೆ, ಈ ಕಾರಣಕ್ಕಾಗಿ ನಿನ್ನೆಯೂ ಕೂಡ ಒಂದಷ್ಟು ಪೋಸ್ಟ್ ಅನ್ನ ಹಾಕಿ ವಿಶ್ ಕೂಡ ಮಾಡಿದ್ರು. ಇತ್ತೀಚೆಗೆ ಒಂದಷ್ಟು ಖಾಸಗಿ ವಾಹಿನಿಗಳಿಗೆ ಸಂದರ್ಶನವನ್ನು ಕೂಡ ಕೊಡ್ತಾ ಇದ್ರು. ಅದರಲ್ಲೂ ಕೂಡ ಅವರು ಮಾತಾಡಿದ್ರು Chandrakanth ಅವರು, ಇನ್ನೊಂದು ಎರಡು ದಿನ ಆದ್ಮೇಲೆ ನಿಮ್ಮೆಲ್ರಿಗೂ ಕೂಡ ನಾನು ಸರ್ಪ್ರೈಸ್ ಕೊಡ್ತೀನಿ, ಜೊತೆಗೆ ನನಗೂ ಕೂಡ ಮೆದುಳಿನ ಕಾಯಿಲೆ ಇದೆ, ನಾನು ಕೂಡ ಹೆಚ್ಚು ದಿನ ಬದುಕುಳಿಯೋದಿಲ್ಲ, ನಾನು ಕೂಡ ಸತ್ತೋಗ್ತೀನಿ, ಈ ರೀತಿಯಾದಂಥ ಒಂದಷ್ಟು ಮಾತನ್ನ ಹೇಳ್ತಾ ಇದ್ರು. ಒಟ್ಟಾರೆಯಾಗಿ Chandrakanth ಡಿಪ್ರೆಷನ್ ಅಲ್ಲಿ ಇದ್ದಿದ್ದು ಅಥವಾ ಸಾವಿನ ನೋವನ್ನ ಅರಗಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗದೆ ಪ್ರತಿ ಕ್ಷಣ ಒದ್ದಾಡ್ತಾ ಇದ್ದಿದ್ದು ಎಲ್ರಿಗೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಒಂದಷ್ಟು ಜನ ಆಗ್ಲೇ ಹೇಳ್ತಾ ಇದ್ರು, ಯಾಕೋ Chandrakanth ಈ ಪರಿಸ್ಥಿತಿನ ಗಮನಿಸ್ತಾ ಇದ್ರೆ ಏನೋ ಎಡವಟ್ಟು ಮಾಡ್ಕೊಂಡು ಬಿಡ್ತಾರೆ, ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಳ್ಳುವಂತ ಸಾಧ್ಯತೆ ಇದೆ, ಹೀಗೆ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಆ ಚರ್ಚೆ ನಡೆಯುವಂತ ಸಂದರ್ಭದಲ್ಲಿಯೇ ಹೈದರಾಬಾದ್ನ ತಮ್ಮ ಅಪಾರ್ಟ್ಮೆಂಟ್ನಲ್ಲಿ ನೇಣಿಗೆ ಶರಣಾಗಿ ಬಿಟ್ಟಿದ್ದಾರೆ. ಹೈದರಾಬಾದ್ನ ಮಣಿಕೊಂಡ ಎನ್ನುವಂಥ ಭಾಗದಲ್ಲಿ ಒಂದು ಅಪಾರ್ಟ್ಮೆಂಟ್ ಇದೆ, ಅಲ್ಲಿ ನೇಣಿಗೆ ಶರಣಾಗಿ ಬಿಟ್ಟಿದ್ದಾರೆ. ಒಟ್ಟಾರೆಯಾಗಿ pavitra Jayaram ಹಿಂದೆಯೇ ಇದೀಗ Chandrakanth ಕೂಡ ತೆರಳಿದಂತಾಗಿದೆ. ಒಟ್ಟಾರೆಯಾಗಿ ಆ ನೋವನ್ನು ಅವರಿಗೆ ಅರಗಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಆಗಿಲ್ಲ. ಎಲ್ಲೋ ಅಪರೂಪಕ್ಕಿಂತ ಘಟನೆಯನ್ನು ನೋಡ್ತಾ ಇದ್ವಿ, ಇದೀಗ ಅಂಥದ್ದೊಂದು ಘಟನೆ ನಡೆದು ಹೋಗಿಬಿಟ್ಟಿದೆ. ಹಾಗಾದ್ರೆ ಯಾರಿದು Chandrakanth? pavitra Jayaram ಮತ್ತೆ Chandrakanth ನಡುವೆ ಅಂತಹ ಬಾಂಡಿಂಗ್ ಏನಿತ್ತು ಅಂತ ನೋಡ್ತಾ ಹೋಗೋದಾದ್ರೆ, Chandrakanth ಮೂಲತಃ ಹೈದರಾಬಾದ್ನವರೇ. ರಾಧಮ್ಮ ಪೆಳ್ಳಿ, ಕಾರ್ತಿಕ ದೀಪಂ, ತ್ರಿನಯನಿ ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಅಭಿನಯಿಸುವ ಮೂಲಕ ಮುನ್ನೆಲೆಗೆ ಬಂದಂಥವರು Chandrakanth. ಈ Chandrakanth ಈ ಹಿಂದೆಯೇ ಮದುವೆ ಆಗಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಶಿಲ್ಪಾ ಅನ್ನುವಂಥವ್ರನ್ನ ಮದುವೆ ಆಗಿದ್ರು. ಹಾಗೆ ಇಬ್ಬರು ಮಕ್ಕಳು ಕೂಡ ಇದ್ರು. ಈ ಕಡೆಯಿಂದ pavitra Jayaram ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ, ಪವಿತ್ರ ಜಯರಾಮ್ಗೆ ಬರೀ ಹದಿನಾರನೇ ವಯಸ್ಸಿದ್ದಂಥ ಸಂದರ್ಭದಲ್ಲಿ ಮದುವೆ ಮಾಡಲಾಗಿತ್ತು. ಇಬ್ಬರು ಮಕ್ಕಳಾಗಿದ್ರು. ಮಕ್ಕಳಾದ ನಂತರ ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ ಬಂದು ಡಿವೋರ್ಸ್ ಆಗುತ್ತೆ. ಅದಾದ ಬಳಿಕ pavitra Jayaram ಗಾರ್ಮೆಂಟ್ಸ್ ನಲ್ಲಿ ಹೌಸ್ ಕೀಪರ್ ಆಗಿ, ಸೇಲ್ಸ್ ಗರ್ಲ್ ಆಗಿ ಹೀಗೆ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ಕೊಂಡಿದ್ದಂಥವ್ರು. ಅದಾದ ಬಳಿಕ ಡಾಕ್ಯುಮೆಂಟರಿ ಮೂಲಕ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾರೆ, ಒಂದಷ್ಟು ಸೀರಿಯಲ್ಗಳಲ್ಲಿ ಅಭಿನಯಿಸ್ತಾರೆ. ತ್ರಿನಯನಿ ಸೀರಿಯಲ್ ಮೂಲಕ ಸಾಕಷ್ಟು ಪ್ರಖ್ಯಾತಿಯನ್ನ ಪಡೆದುಕೊಂಡಂಥವ್ರು. ಹೀಗಾಗಿ pavitra Jayaram ತಮ್ಮ ಬದುಕಿನಲ್ಲಿ ಸಾಕಷ್ಟು ಏಳು ಬೀಳನ್ನ ಅನುಭವಿಸಿದ್ರು, ಸಾಕಷ್ಟು ಸಂಕಟವನ್ನು ಕೂಡ ಅನುಭವಿಸಿದ್ರು. pavitra Jayaram ಕೂಡ ಪ್ರೀತಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ರು. ತುಂಬಾ ಚಿಕ್ಕ ವಯಸ್ಸಿಗೆ ಮದುವೆಯಾಗಿ ಗಂಡ ದೂರ ಆಗಿಬಿಟ್ಟಿದ್ರು. ಅದಾದ ಬಳಿಕ ಬದುಕಿನ ಆ ನೌಕೆಯನ್ನ ಸಾಗಿಸ್ತಾ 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 ಬಹಳ ಒದ್ದಾಡಿ ಬಿಟ್ಟಿದ್ರು. ಈ ಸಂದರ್ಭದಲ್ಲಿ ಪ್ರೀತಿಗಾಗಿ ಹುಡುಕಾಡ್ತಾ ಇದ್ರು. ಇತ್ತ Chandrakanth ಮತ್ತೆ ಅವರ ಪತ್ನಿ ಶಿಲ್ಪಾ ನಡುವೆಯೂ ಕೂಡ ಅಷ್ಟಕ್ಕಷ್ಟೇ ಎನ್ನುವಂತ ಪರಿಸ್ಥಿತಿ ಇತ್ತು. ಈ ವೇಳೆಯೇ ತ್ರಿನಯನಿ ಸೀರಿಯಲ್ ನಲ್ಲಿ ಇಬ್ಬರೂ ಕೂಡ ಒಟ್ಟಿಗೆ ಅಭಿನಯಿಸ್ತಾ ಇದ್ರು. ಹೀಗಿರುವಂತ ಸಂದರ್ಭದಲ್ಲಿ ಐದು ವರ್ಷದ ಹಿಂದೆ ಇಬ್ಬರ ನಡುವೆ ಪ್ರೀತಿ ಪ್ರೇಮ ಎಲ್ಲವೂ ಕೂಡ ಶುರುವಾಗುತ್ತೆ. ಅದಾದ ಬಳಿಕ ಒಂದೇ ಅಪಾರ್ಟ್ಮೆಂಟ್ ನಲ್ಲಿ ಒಟ್ಟಿಗೆ ವಾಸ ಮಾಡ್ತಾ ಇದ್ರು ಅಂತ ಹೇಳಲಾಗುತ್ತೆ. ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ನಲ್ಲಿ ಇದ್ರು. ಇದರಿಂದಾಗಿ Chandrakanth ಪತ್ನಿ ಶಿಲ್ಪಾ ಕೂಡ ಆಕ್ರೋಶವನ್ನ ಹೊರ ಹಾಕಿದ್ರು. ಇತ್ತೀಚೆಗೆ ಒಂದು ಸಂದರ್ಶನದಲ್ಲಿ ಅವರು ಕೂಡ ಓಪನ್ ಆಗಿ ಮಾತಾಡಿದ್ದಾರೆ. ಯಾವಾಗ ಅವರಿಬ್ಬರ ನಡುವೆ ಸಂಬಂಧ ಶುರುವಾಯಿತು, ನಮ್ಮಿಬ್ಬರ ಸಂಬಂಧ ಹಾಳಾಗ್ಬಿಡ್ತು, ಪ್ರತಿದಿನ ಬಂದು ಹೊಡಿತಾ ಇದ್ರು, ಹಿಂಸೆ ಕೊಡ್ತಾ ಇದ್ರು, ಬೇರೆ ಬೇರೆ ರೀತಿಯಲ್ಲಿ ನಮಗೆ ಟಾರ್ಚರ್ ಕೊಡ್ತಾ ಇದ್ರು, ಇಬ್ಬರು ಮಕ್ಕಳಿದ್ದಾರೆ ಅನ್ನೋದನ್ನು ಕೂಡ Chandrakanth ಗಮನಿಸಲಿಲ್ಲ ಅಂತ ಹೇಳಿ. ಜೊತೆಗೆ ಚಂದ್ರಕಾಂತ್ ತಾಯಿಯು ಕೂಡ ಮಾತಾಡಿದ್ದಾರೆ, ಅವರು ಕೂಡ ಬೇಸರವನ್ನ ಹೊರ ಹಾಕಿದ್ದಾರೆ. ಒಟ್ಟಾರೆಯಾಗಿ ಅವರ ಸಂಸಾರದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆ ಆಗುತ್ತೆ. ಅದಾದ ಬಳಿಕ ಚಂದ್ರಕಾಂತ್ ಮತ್ತೆ pavitra Jayaram ಇಬ್ಬರು ಕೂಡ ತೀರಾ ತೀರಾ ಆತ್ಮೀಯರಾಗಿ ಬಿಡುತ್ತಾರೆ. ಯಾರಿಗೂ ಕೂಡ ಗೊತ್ತಿರಲಿಲ್ಲ ಅವರಿಬ್ರು ಮದುವೆ ಆಗಿದ್ದಾರೆ ಅಂತೇಳಿ. ಮುಂದಿನ ದಿನಗಳಲ್ಲಿ ಮದುವೆ ಆಗೋದಕ್ಕೆ ನಿರ್ಧಾರ ತೆಗೆದುಕೊಂಡಿದ್ದಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಆದರೆ ಮೊನ್ನೆ ತಾನೇ ಚಂದ್ರಕಾಂತ್ ಯೂಟ್ಯೂಬ್ ಒಂದಕ್ಕೆ ಕೊಟ್ಟಂತ ಸಂದರ್ಶನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವಿಬ್ರು ಕೂಡ ಮದುವೆ ಆಗಿದ್ವಿ, ಅಧಿಕೃತವಾಗಿ ಕೆಲವೇ ಕೆಲವು ದಿನಗಳಲ್ಲಿ ಅನೌನ್ಸ್ ಮಾಡೋದಕ್ಕೆ ಬಾಕಿ ಇತ್ತು. ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೈದನೇ ತಾರೀಕು ಅನೌನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅಷ್ಟರ ಒಳಗಾಗಿ pavitra Jayaram ಪ್ರಾಣವನ್ನ ಕಳ್ಕೊಂಡು ಬಿಟ್ಲು. ಅವಳ ಬದುಕಿನಲ್ಲಿ ಸಾಕಷ್ಟು ಸಮಸ್ಯೆಯನ್ನ ಅನುಭವಿಸಿದ್ಲು. ಈಗ ತಾನೇ ಅವಳ ಬದುಕು ಸರಿಯಾಗ್ತಿತ್ತು. ಅಷ್ಟರೊಳಗಾಗಿ ಭಗವಂತ ಆಕೆಯನ್ನ ಕರ್ಕೊಂಡು ಬಿಟ್ಟ ಎನ್ನುವ ರೀತಿಯಲ್ಲಿ ಚಂದ್ರಕಾಂತ್ ಹೇಳಿಕೆಯನ್ನ ಕೊಟ್ಟಿದ್ರು. ಅಂದ್ರೆ ಅಲ್ಲಿಗೆ ಚಂದ್ರಕಾಂತ್ ಸ್ಪಷ್ಟನೆಯನ್ನು ಕೊಟ್ಟಿದ್ರು, ನಾವಿಬ್ರು ಕೂಡ ಈಗಾಗಲೇ ಮದುವೆ ಆಗಿದ್ದೇವೆ, ಕೇವಲ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ನಲ್ಲಿ ಮಾತ್ರ ಇಲ್ಲ ಅಂತ. ಅಂದ್ರೆ ನಮ್ಮ ರಿಲೇಶನ್ಶಿಪ್ ಬಗ್ಗೆ ಏನೇನೋ ಮಾತಾಡ್ತಿದ್ದಾರೆ, ಆದ್ರೆ ನಾವಿಬ್ರು ಕೂಡ ಮದುವೆ ಆಗಿದ್ರಿ ಮದುವೆ ಆಗಿದ್ವಿ, ಆದ್ರೆ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡೋದು ಮಾತ್ರ ಬಾಕಿ ಇತ್ತು ಅಂತ. ಅದು ಇತ್ತೀಚೆಗೆ ಚಂದ್ರಕಾಂತ್ ಹೇಳಿದಂತ ವಿಚಾರ. ಈ ಕಾರಣಕ್ಕಾಗಿ ತೆಲುಗಿನ ಎಲ್ಲಾ ವಾಹಿನಿಗಳಲ್ಲೂ ಕೂಡ pavitra Jayaram ಗಂಡ ಚಂದ್ರಕಾಂತ್ ಇನ್ನಿಲ್ಲ ಎನ್ನುವ ರೀತಿಯಲ್ಲಿ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಾರೆ. ನಾವು ಮಾತ್ರ ಆಪ್ತ ಗೆಳೆಯ, ಆತ್ಮೀಯ ಎನ್ನುವ ರೀತಿಯಲ್ಲಿ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದೀವಿ. ಆದ್ರೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಗಂಡ ಎನ್ನುವ ರೀತಿಯಲ್ಲಿ ಹೇಳ್ತಿದ್ದಾರೆ. ಆದ್ರೆ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡದಂತ ಕಾರಣಕ್ಕಾಗಿ ಈಗಲೂ ಕೂಡ ಗಂಡ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಟ್ಟಾರೆಯಾಗಿ ಅವರಿಬ್ಬರ ನಡುವೆ ಡೀಪ್ ಆಗಿರುವಂತ ರಿಲೇಶನ್ಶಿಪ್ ಇತ್ತು ಅನ್ನೋದಂತೂ ಹೌದು. ಆದರೆ ಈ ಸಂಬಂಧದಿಂದಾಗಿ ಚಂದ್ರಕಾಂತ್ ಮೊದಲ ಪತ್ನಿಗೆ ಅನ್ಯಾಯ ಆಗಿದ್ದಂತೂ ಹೌದು, ಹಾಗೆ ಇಬ್ಬರು ಮಕ್ಕಳಿಗೆ ಮೋಸ ಆಗಿದ್ದು ಕೂಡ ಹೌದು. ಅವರ ಪತ್ನಿಯು ಕೂಡ ಇದೀಗ ಓಪನ್ ಆಗಿ ಮಾತಾಡ್ಬಿಟ್ಟಿದ್ದಾರೆ, ಇಷ್ಟು ದಿನಗಳ ಕಾಲ ನಾನು ಸುಮ್ಮನೆ ಇದ್ದೆ, ಸಂಕಟವನ್ನು ಅನುಭವಿಸ್ತಾ ಇದ್ದೆ, ಈಗೆಲ್ಲವನ್ನು ಕೂಡ ಹೇಳ್ಕೊಳ್ತಾ ಇದ್ದೇನೆ ಅಂತ. ಒಟ್ಟಾರೆಯಾಗಿ ಇಂಥದ್ದೆಲ್ಲವೂ ಕೂಡ ಅವರ ಬದುಕಿನಲ್ಲಿ ಆಗಿಬಿಟ್ಟಿತ್ತು. ಆದರೆ ಇದೀಗ ಚಂದ್ರಕಾಂತೆ ಇಲ್ಲ ಎನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಕಡೆಯಿಂದ pavitra Jayaram ತೀರ್ಕೊಂಡ್ರು, ಅದರ ಬೆನ್ನಲ್ಲೇ ಇದೀಗ ಚಂದ್ರಕಾಂತ್ ಕೂಡ ವಿಧಿವಶರಾಗಿದ್ದಾರೆ. ಹೀಗಾಗಿ ಈ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಎಲ್ಲ ಅಪರೂಪಕ್ಕಿಂಥದ್ದು ನೋಡಿದ್ವಿ, ಇದೀಗ ಇವರ ಬದುಕಿನಲ್ಲೂ ಕೂಡ ಅಂಥದ್ದೇ ಆಗಿದೆ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
Uh, actually, uh, we were traveling from Bangalore to Hyderabad. Uh, we almost uh, we started here from two thirty in the afternoon. We started and uh, it was in heavy rain between like five to seven o'clock. It was three hours uh, complete rain. So because of rain, we were uh, in the uh, middle of the traffic. After that, it was like we completely like tired, like we were traveling from the other place, so we were tired. We were completely sleep. In the car, there was four people. Driver was there. Beside driver, there was like uh, Pavitra's uh, sister daughter was there. I was beside the driver. Pavi was beside me. Pavitra was beside me. We were traveling. We were completely in the sleep mode. And uh, Suddenly, like driver, driver hit in the, he was telling that he was traveling on the sixty feet road. Suddenly the R T C bus came and hit into the, uh, Scorpio vehicle. He suddenly, with like tense, he, he drew this, uh, like wheel to the right side. It went on to the speed breaker and he hit into the standard bus. And, uh, actually, to be frank, no one got hurted. Only myself got hurted. And here I got a fracture also. Here I got a fracture and my head was, uh, damaged. Till my knowledge, there was no other, uh, no one was hurted. Like Pavitra was also like, it wasn't, she, she's having some like intensity in this, she was in the shock. She was like saying, she was, suddenly she saw, saw me, she, what, yeah, ఏమైంది నాన్న, ఏమైంది నాన్న, బోల్కే. She was into the stop breath.
ನಿಧಾನ ನಿಧಾನ, ठीक है, ನಿಧಾನ.
Okay, she was into the stop breath and I was into the unconscious mode. Unconscious in the sense, like, I think someone was telling it was into twelve forty to one between in the midnight. And, uh, ambulance, the major, the major problem is ambulance only. Ambulance came late, around twenty minutes late. The fucking ambulance came late, twenty minutes late. I thought today was, today Pavi will be alive. Ambulance came fifteen minutes late. So I was unconscious and we went to hospital. I was unconscious. I don't know what happened. I was conscious after four o'clock in the A M. Suddenly, like, they woke me up. They said the reason, like, so and so. Okay. In that gap, like, I, I don't know, without my knowledge, I hit in every doctors and they were saying to admit me for one day off in mental hospital. Because of that shock, I was doing something else. So I was no, not there.
How how was the other condition?
No, no one was hurted. No one got hurted. And the lucky is the front people have, the front balloons was open. Friend,
But the but the reason is uh, you not get the in time of the ambulance.
yes.
Your good name?
My name is Chandu and I'm from Telugu film industry. And, uh, me and Pavitra, we worked a couple of projects. And, uh, we were like, uh, working from four years in Trinayani serial, which is same coming into Kannada also. And the bad luck is this twenty-four twenty-five, we are about to sign the Kannada movie also. With the D-Boss, we were, we were about to see the movie. And